ಹುಟ್ಟಿದೀನಿ, ನನಗೆ ಎಂಥ ಗೌರವ ಇಲ್ಲಿ ಕೊಟ್ಟರು, ನನಗೆ ಎಂಥ ಕೆಲಸ ಹಚ್ಚಿದ್ರು, ಯಾವ ಸ್ಥಾನಕ್ಕೆ ಹೋದ್ರು, ನಾ ಜೀವನದಲ್ಲಿ ಎಂದೂ ಇದನ್ನು ಮರೆಯುವುದಿಲ್ಲ. ನನ್ನ ನನ್ನ ಮ್ಯಾಲ ಈ ಮಠದ ಋಣ ಬಹಳ ಐತಿ ಅನ್ನುವಂಥದ್ದು ಮಾತು ಈ ಸಂದರ್ಭದಲ್ಲಿ ಪ್ರಥಮ ಒಂದು ಪುಣ್ಯ ಕ್ಷೇತ್ರ ಆಗೈತೆ ಅನ್ನುವಂಥದ್ದು ಬಾಬುರಾವ್ ಮಹಾರಾಜರು ಬಹಳ ವಿವರವಾಗಿ ಹೇಳಿದಾರ. ನಾನು ಅದ್ರ ಬಗ್ಗೆ ಶಿವಾನುಭವ ಅಂದಾಗ ಅನುಭವ ಮಂಟಪದ ನೆನಪು ಬರ್ತದ. ಅನುಭವ ಮಂಟಪ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವ್ರು ಏನು ಅನುಭವ ಮಂಟಪ ಮಂಟಪ ಮಾಡಿದ್ರು. ಅವರು ಒಂದು ವಚನದಲ್ಲಿ ಹೇಳಿದ್ರು, ನೀನು ಒಲಿದರೆ ಕರಡು ಕನುರು ವೈದಯ್ಯ, ನೀನು ಒಲಿದರೆ ಬರಡು ಹಯನುವುದಯ್ಯ, ನೀನು ಒಲಿದರೆ ವಿಷಯವು ಅಮೃತ ವಹಿದಯ್ಯ, ನೀನೊಲಿದರೆ ಈ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಇರ್ಪವು ಕೂಡಲ ಸಂಗಮ ದೇವ. ಅಂದ್ರ ದೇವರು ಒಲಿಬೇಕು. ಆ ದೇವರು ಒಲಿಯುವಂತ ಶಕ್ತಿ ನಮ್ಮ ಮಾಣಿಕ್ ಪ್ರಭುಗಳಲ್ಲಿ ಇತ್ತು. ಅವರ ಒಂದು ಶಕ್ತಿಯ ಪ್ರಭಾವದಿಂದ ಇವತ್ತು ಇಲ್ಲಿ ಈ ಜಾತ್ರೆ ನಡೆದದ. ನಾನು ಬಹಳ ಸಮಯ ತಗೊಳ್ಳೋದಿಲ್ಲ. ಈ ಜಾತ್ರೆ ಹಾಗೆ ನಡೆದು ಇವತ್ತಿನ ತನಕ ನಾನು ಇಲ್ಲಿ ಮೂವತ್ತೈದು ವರ್ಷದ ಹಿಂದ ಆಗಿನ ಹಿರಿಯರು ಅವರು ಇಲ್ಲಿ ಜಾತ್ರೆ ಮಾಡೋ ಸಲುವಾಗಿ ಪ್ರಾರಂಭ ಮಾಡಿದಾಗ ಈ ಒಂದು ಮಠಕ್ಕೆ ಏನಾದರೂ ಸರ್ಕಾರದಿಂದ ಅನುದಾನ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆವಾಗ ಒಬ್ಬರು ಶೇಡ್ಶಾಳೆ ಅಂತ ಶಾಸಕರಿದ್ರು. ಅವ್ರ ಹತ್ರ ಹೋದಾಗ ನೀವು ಒಂದು ಕಮಿಟಿ ರಚನೆ ಮಾಡ್ರಿ ಅಂತಂದ್ರು. ಆ ಮೂವತ್ತೈದು ವರ್ಷದ ಹಿಂದ ಇಲ್ಲೇ ಹಿರಿಯರೆಲ್ಲರೂ ಕೂಡಿಸಿ ನನಗೂ ಕರೆದ್ರು. ಕಾಗದ ಪತ್ರ ತಯಾರು ಮಾಡಾಕ ಡೊಂಗರ್ಗಾವ ಶಾಣೆ ಅದಾನ, ಅವ್ನ್ ಕರ್ಕೊಂಡು ಮಾಡ್ಕೋರಿ ಅಂತಂದಾಗ ಅವೆಲ್ಲ ಮಾಡ್ಕೊಂಡು ನಾನು ಚಂದ್ರಕಾಂತ್ ಗೌಡ್ರು ಬೆಳಗಾವಿಗೆ ಹೋಗಿ ಅಲ್ಲಿ ಅಧಿಕಾರಿಗಳನ್ನ ಹಿಡಿದು ಒಂದು ಟ್ರಸ್ಟ್ ಕಮಿಟಿ ರಚನೆ ಮಾಡಿದೆವು. ಆ ಟ್ರಸ್ಟ್ ಕಮಿಟಿಯಲ್ಲಿ ನಾನು ನನಗೂ ಸಹಿತ ಅವರ ಆಡಳಿತ ಮಂಡಳಿಯಲ್ಲಿ ತಗೊಂಡ್ರು. ಇದು ನನ್ನ ದೈವ, ನನ್ನ ಸುದೈವ ಅಂತೇಳಿ ಇವತ್ತು ನಾನು ತಿಳ್ಕೊಂತೀನಿ. ನಾನು ಇಲ್ಲಿ ನಾನು ಅನೇಕ ಈ ಬರೇ ನಾವು ಜಾತ್ರಾ ಕಮಿಟಿಯವರು ಬೇರೆ ಬೇರೆ ಜನಪರವಾದ ಹೋರಾಟದಲ್ಲಿ ಭಾಗವಹಿಸ್ತಿದ್ರು. ವಿದ್ಯುತ್ತಿನ ಸಲುವಾಗಿ ತೊಂದರೆ ಬಂದಾಗಲಿ, ಇವತ್ತು ಕುಡಿಯುವ ನೀರಿನ ತೊಂದರೆ ಬಂದಾಗಲಿ, ಕಬ್ಬು ಕಳಿಸುವಂತ ತೊಂದರೆ ಬಂದಾಗಲಿ, ವಿದ್ ಮತ್ತು ನೀರಾವರಿ ಸಲುವಾಗಿ ಆಗಲಿ, ಇದು ಕೇವಲ ಈ ಕಮಿಟಿಯವರು ಅಷ್ಟೇ ಅಲ್ಲ, ನಾವು ಈ ಭಾಗದವ್ರು ಕೂಡಿ ಹೋರಾಟ ಮಾಡಿ ಪಡೆಯುವಂಥ ಸಂದರ್ಭದಲ್ಲಿ ಅವರು ಇಲ್ಲಿ ಒಂದು ಒಂದು ಮೀಟಿಂಗ್ ಮಾಡಿದ್ರು. ಈ ಡೋಂಗರ್ಗಾಂವ್ಗೆ ಒಂದು ಸ್ವಲ್ಪ ಏನಾರು ಒಂದರ ಮುಂದೆ ಮಾಡ್ರಿ, ನಮ್ಮ ನೀರಾವರಿ ಆದಿತ್ತು ಅಂತೇಳಿ ಅವರ ಕಮಿಟಿ ಮಾಡಿ ಇಲ್ಲಿ ಏನೈತಪ್ಪ ಅಂತ ನನ್ನ ಸಲುವಾಗಿ ಅವರು ಟಿಕೆಟ್ ಸಲುವಾಗಿನೂ ಬೆನ್ನ ಹತ್ತಿರು, ನನಗ ಚುನಾವಣೆಯಲ್ಲಿನೂ ಬೆನ್ನ ಹತ್ತಿರು. ಅವರ ಆರಿಸಿ ತಂದದ್ದಕ್ಕೆ ನಾನು ಇವತ್ತು ಶಾಸಕನಾಗಿ ಈ ಭಾಗದಲ್ಲಿ ಕೆಲವೊಂದಕ್ಕೆ ಬಹಳ ಮಹತ್ವದ ಏನು ಕೆಲಸಗಳು ಪೆಂಡಿಂಗ್ ಬಿದ್ದಿದ್ದು ಅದೆಲ್ಲ ಡೋಂಗರ್ಗಾವ್ನಿಂದ ಆತು ಅಂತ ಕೆಲವೊಂದು ಜನ ಮಾತಾಡ್ತಾರೆ. ನಿಶ್ಚಿತವಾಗಿ ಡೋಂಗರ್ಗಾವ್ನಿಂದ ಆಗಿಲ್ಲ.
ಅದು ನಿಶ್ಚಿತವಾಗಿ ಡೋಂಗರ್ಗಾಂವ್ನಿಂದ ಆಗಿಲ್ಲ, ಅದು ಮುರುಗೇಂದ್ರ ಶಿವಯೋಗಿಗಳ ಶಕ್ತಿ, ಅದು ಮಾಣುಕ್ಪುರಗಳ ಶಕ್ತಿ, ಅದು ಅಪ್ಪಯ್ಯ ಸ್ವಾಮಿಯ ಶಕ್ತಿಯಿಂದ ಇದೆಲ್ಲ ಆಯಿತು. ಆಗಿನ ಹಿರಿಯರ ಮಾರ್ಗದರ್ಶನ, ಒತ್ತಡ, ಅವ್ರು ನನಗೆ ಮಾರ್ಗದರ್ಶನ ಮಾಡ್ತಿದ್ರು, ಇಂತಿಂಥದ್ದು ಆಗ್ಬೇಕಂತೇಳಿ ಒತ್ತಡ ಮಾಡ್ತಿದ್ರು. ಆ ಹಿನ್ನೆಲೆಯಲ್ಲಿ ಅನೇಕ ಕೆಲಸಗಳು ಆದವು. ಈ ಒಂದು ಮಠಕ್ಕೂ ಸಹಿತ ಏನಾದರೂ ಮಾಡ್ಬೇಕನ್ನುವಂಥ ಸಂದರ್ಭದಲ್ಲಿ ಆ ಆಗಿನ ಒಂದು ಶಾಸಕರ ಅನುದಾನದಲ್ಲಿ ಗುರುಭವನ ಸಲುವಾಗಿ ಆಗಲಿ ಮತ್ತು ಇಲ್ಲಿ ಒಂದು ಅನಾಥಾಶ್ರಮ ಪ್ರಾರಂಭ ಮಾಡುವ ಸಲುವಾಗಿ ಆಗಲಿ, ಚಂದ್ರಕಾಂತ್ ಗೌಡ್ರು ನನಗೆ ಹೇಳ್ತಿದ್ರು, ಇವೆಲ್ಲ ಇಲ್ಲಿ ಆಗ್ಬೇಕಾಗಿತ್ತು. ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿದೆವು. ಆಗಿನ ಬಿ ಒ ಗಂಗಪ್ಪನವ್ರು ಸಾಹೇಬ್ರು ಅವ್ರು ಎಲ್ಲಿ ಬೇಕಲ್ಲಿ ಶಾಲೆ ಪ್ರಾರಂಭ ಮಾಡ್ಲಾಕ ಸಹಾಯ ಮಾಡ್ತಿದ್ರು. ಅದೆಲ್ಲ ಇವತ್ತಿನ ದಿವಸ ಆಯ್ತು. ಇದು ಇದೆಲ್ಲ ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಇದು ಶಕ್ತಿ ಸಾಮಾನ್ಯ ಶಕ್ತಿ ಅಲ್ಲ. ಇದು ಒಂದು ಇದೇನು ಒಂದು ಬಸವಣ್ಣವ್ರು ಹೇಳಿದ್ರು, ನೀನ್ಯಾರ ಇವನ್ಯಾರವ ಇವನ್ಯಾರವ ಅನ್ಬೇಡಪ್ಪ ಅಂತೇಳಿ. ಅದು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಇಲ್ಲಿ ನೋಡ್ತೀವಿ. ನಾನು ಯಾವ ಸಮಾಜದಾಗ ಅವ್ರು ಮಾರ್ಗದರ್ಶನ ಮಾಡ್ಕೊಂತಿಲ್ಲ ಅದಾರ, ಇಲ್ಲಿ ಇಲ್ಲಿ ಕುಂತಿದಾರ ಅವ್ರ ಮಾರ್ಗದರ್ಶನ. ಇವತ್ತು ಯುವಕರದ ಒಂದು ಕಮಿಟಿ ತಯಾರಾಗಿ ಈ ವರ್ಷ ಹೊಸದಾಗಿ ಕೃಷಿ ಸಮ್ಮೇಳನ ಮತ್ತು ಕೃಷಿ ಪ್ರದರ್ಶನ ಮತ್ತು ಕೃಷಿ ವಿಚಾರ ಸಂಕಿರಣ ಮಾಡುವಂಥದ್ದು ಮಹತ್ ಕಾರ್ಯ ಮಾಡಲಿಕ್ಕೆ ಅವರು ಒಂದು ಯೋಜನೆ ಮಾಡಿದರು. ಅದಕ್ಕೆಲ್ಲ ನಮ್ಮ ಅಪ್ಪಗಳು ನಮ್ಮ ಅಪ್ಪಗಳು ಅದಾರಲ್ಲ, ಆಗ ನಮ್ಮ ಲಿಂಗೈಕ್ಯ ರಾಜೋಟೇಶ್ವರ ಅಪ್ಪಗಳು ಅವ್ರದ್ದು ಮಾರ್ಗದರ್ಶನ ಬಹಳ ಮಹತ್ವ. ಅವರೆಲ್ಲ ನಮಗೆ ಬಹಳಷ್ಟು.